ಇನ್ನು ಇದೇ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಬಳಿ pavitra gowda ಲಾಕ್ ಆಗಿದ್ದೇ ಒಂದು ರೀತಿ ರೋಚಕ. ದರ್ಶನ್ ಹೇಳಿದಂತ ಮಾತಿಗೆ ಪೊಲೀಸ್ ಠಾಣೆಗೆ ಪವಿತ್ರ ಹಾಜರಾಗಿದ್ಲು. ದರ್ಶನ್ ಬಂಧನಕ್ಕೆ ಹೊರಟಿದ್ದ ವೇಳೆಯೇ ಪವಿತ್ರಾಗೂ ಖಾಕಿ ಬಲೆಯನ್ನ ಬೀಸಿತ್ತು. ಯಾವ ರೀತಿಯಾಗಿ ಪವಿತ್ರಾಳನ್ನ ಕೆಡ್ಡ ಕೆಡಗಿದ್ದು ಅಥವಾ ಪವಿತ್ರಾಳನ್ನ ಪೊಲೀಸರು ಲಾಕ್ ಮಾಡಿದ್ರು ಅದನ್ನ ನೋಡೋದಾದ್ರೆ, ಜೂನ್ 11ನೇ ತಾರೀಕು ಬೆಳಗ್ಗೆ ದರ್ಶನ್ ಬಂಧಿಸೋದಕ್ಕೆ ಅಂತ ಪೊಲೀಸರು ಮೈಸೂರಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ದರ್ಶನ್ ಅವರು ಜಿಮ್ ಅಲ್ಲಿ ಇರ್ತಾರೆ. ಅವರನ್ನ ಕರೆದು ಮಾತನಾಡಿಸ್ತಾರೆ. ಜೀಪ್ ಹತ್ತು ಅಂತಾರೆ. ನಾನು ಜೀಪಲ್ಲಿ ಬರಲ್ಲ, ನನ್ನ ಜೀಪಲ್ಲೇ ನಾನು ಬರ್ತೀನಿ, ಪೊಲೀಸ್ ಜೀಪಲ್ಲಿ ಬರಲ್ಲ ಅಂತೆಲ್ಲ ಅಂತಾರೆ. ಅಂದ್ರೆ ಅದು ದರ್ಶನ್ ಬಂಧನಕ್ಕೆ ಸಂಬಂಧಪಟ್ಟಂತೆ ಆದಂತಹ ಬೆಳವಣಿಗೆ. ಇನ್ನು ಇದೇ ವೇಳೆ ಎರಡು ತಂಡಗಳನ್ನ ರಚನೆ ಮಾಡಿಕೊಂಡು ಪವಿತ್ರ ಗೌಡಗೂ ಕೂಡ ಪೊಲೀಸರು ಬಲೆ ಬೀಸಿದ್ರು. ಇದೆಲ್ಲದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಂಡೆ ದರ್ಶನ್ ಮತ್ತೆ ಪವಿತ್ರಾಳನ್ನ ಬಂಧನ ಮಾಡೋದಕ್ಕೆ ಅಂತ ಪೊಲೀಸರು ತಯಾರಿ ಮಾಡ್ಕೊಂಡಿದ್ರು. ಆದ್ರೆ ಪೊಲೀಸರ ಎರಡೂ ತಂಡಕ್ಕೂ ಕೂಡ ಪವಿತ್ರ ಮಾತ್ರ ಪತ್ತೆ ಆಗಿರ್ಲಿಲ್ಲ. ದರ್ಶನ್ ಏನೋ ಮೈಸೂರಿನಲ್ಲಿ ಜಿಮ್ಮಲ್ಲಿ ಸಿಕ್ಕರು, ಆದ್ರೆ ಪವಿತ್ರ ಆ ವೇಳೆ ಸಿಕ್ಕಿರ್ಲಿಲ್ಲ. ದರ್ಶನ್ ಫೋನ್ ನಿಂದಾನೆ ಪವಿತ್ರ ಗೌಡಗೆ ಫೋನ್ ಮಾಡಿಸಿದ್ರು. ಅಂದ್ರೆ ಪವಿತ್ರ ಎಲ್ಲೂ ಸಿಕ್ತಿಲ್ಲ ಅಂತ ಆ ತಂಡಕ್ಕೆ ಗೊತ್ತಾಗ್ತಾ ಇದ್ದಂತೆ ಪೊಲೀಸರು ಈ ರೀತಿ ಮಾಡಿದ್ರು. ದರ್ಶನ್ ಫೋನ್ನಿಂದ ಪವಿತ್ರ ಗೌಡಗೆ ಒಂದು ಫೋನ್ ಕಾಲ್ ಮಾಡ್ತಾರೆ. ಈ ವೇಳೆ ಎಲ್ಲೂ ಹೋಗ್ಬಾರ್ದು ದರ್ಶನ್ನಿಂದ ಪವಿತ್ರಾಗೆ ಕೊಟ್ಟಿರುವಂತ ಸೂಚನೆ ಆಗಿತ್ತು. ಅಂದ್ರೆ ಎಲ್ಲೂ ಹೋಗ್ಬೇಡ, ನೀನ್ ಎಲ್ಲಿದ್ಯೋ ಅಲ್ಲೇ ಇರುವಂತ ದರ್ಶನ್ ಕಡೆಯಿಂದ ಈ ಒಂದು ಸೂಚನೆಯನ್ನ ಕೊಡ್ಸಿದ್ರು ಪೊಲೀಸರು. ನೇರವಾಗಿ ಪೊಲೀಸ್ ಠಾಣೆಗೆ ಹೋಗುವಂತ ಪವಿತ್ರಾಗೆ ದರ್ಶನ್ ಹೇಳಿದ್ರು, ಎಲ್ಲೂ ಹೋಗೋಕ್ ಹೋಗ್ಬೇಡ, ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗುವಂತ ದರ್ಶನ್ ಕಡೆಯಿಂದಾನೇ ಪವಿತ್ರ ಗೌಡಗೆ ಫೋನ್ ಮಾಡಿಸಿ ಹೇಳಿಸಿದ್ರು ಪೊಲೀಸರು. ಬಂಧನಕ್ಕೆ ಬಂದಂತ ಸಂದರ್ಭದಲ್ಲಿ ಮೈಸೂರಿಗೆ ಹೋದಾಗ ದರ್ಶನ್ ಮಾತಿನಂತೆಯೇ ಪೊಲೀಸ್ ಠಾಣೆಗೆ pavitra gowda ಹಾಜರಾಗಿದ್ಲು. ಕಾಮಾಕ್ಷಿ ಪಾಳ್ಯ ಠಾಣೆಯ ಬದಲು RR ನಗರ ಠಾಣೆಗೆ pavitra gowda ಹಾಜರಾಗಿದ್ಲು. ಇದು ದರ್ಶನ್ ಅವರ ಸೂಚನೆ ಆಗಿತ್ತು. ಅದಾದ ಬಳಿಕ ಕರ್ಕೊಂಡು ಬಂದಿದ್ರು ಕಾಮಾಕ್ಷಿ ಪಾಳ್ಯ ಪೊಲೀಸರು. ಅಲ್ಲಿಂದ ಈ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳ ಸಂಗ್ರಹ ಇರ್ಬೋದು, ಜೊತೆಗೆ ಅವ್ರ ಬಾಯಿ ಬಿಡಿಸುವಂಥದ್ದು ಇರ್ಬೋದು, ಯಾರ್ಯಾರು ಈ ಕೇಸ್ನಲ್ಲಿದ್ರು ಅದೆಲ್ಲ ತನಿಖೆ ಕೂಡ ಶುರುವಾಗ್ತಾ ಹೋಗುತ್ತೆ. ಅಲ್ಲಿಂದ ಹಲವು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡೋದಕ್ಕೆ ಅಂತ ಪೊಲೀಸರು ಫೀಲ್ಡ್ಗಿಳಿತಾರೆ. 52 ಕಡೆ ಸ್ಥಳ ಮಹಜರು ಮಾಡ್ತಾರೆ. 150 ಜನರ ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ತಾರೆ. ಅದರಲ್ಲಿ 164 ಸ್ಟೇಟ್ಮೆಂಟು ಇದೆ, 161 ಸ್ಟೇಟ್ಮೆಂಟು ಇದೆ. 52 ಕಡೆ ಸ್ಥಳ ಮಹಜರು ಅಂತ ಬಂದ್ರೆ ರೇಣುಕಾಸ್ವಾಮಿನ ಕಿಡ್ನಾಪ್ ಮಾಡಿದಂತಹ ಚಿತ್ರದುರ್ಗದ ಚಳ್ಳಕೆರೆ ಗೇಟ್ನಿಂದ ಹಿಡಿದು ಆತನ ಮೃತದೇಹವನ್ನ ಸಾಗಿಸಿದ್ರಲ್ಲ ಸುಮ್ಮನಹಳ್ಳಿ ಕಾಲುವೆ, ಅಲ್ಲಿವರೆಗೂ ಕೂಡ ಪಟ್ಟಣಗೆರೆ ಶೆಡ್, pavitra gowda ಮನೆ, ಆರೋಪಿಗಳ ಮನೆ, ದರ್ಶನ್ ಮನೆ ಎಲ್ಲಾ ಕಡೆ ಕೂಡ ಸ್ಥಳ ಮಹಜರು ಮಾಡಿದ್ರು. 52 ಕಡೆ ಸ್ಥಳ ಮಹಜರು ಆಯ್ತು. ಇನ್ನು ಚಿತ್ರದುರ್ಗದ ಕಿಡ್ನಾಪ್ ಜಾಗದಿಂದ ಮೃತದೇಹ ಎಸೆದಂತ ಜಾಗದವರೆಗೂ ಅಲ್ಲಿ ಎಲ್ಲಾ ಕಡೆ ಕೂಡ ಏನೇನ್ ಸಾಕ್ಷ್ಯಗಳು ಸಿಗ್ತಾವೆ, ಏನೇನ್ ವಸ್ತುಗಳು ಸಿಗ್ತಾವೆ ಅವೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡ್ರು. ಪಟ್ಟಣಗೆರೆ ಶೆಡ್ಡು, ದರ್ಶನ್ ನಿವಾಸ, pavitra gowda ನಿವಾಸ, ಇಲ್ಲಿ ಅವರ ಶೂಗಳಿರ್ಬೋದು, ಬಟ್ಟೆಗಳು, ಅವತ್ತಿನ ಸಂದರ್ಭದಲ್ಲಿ ಅವ್ರು ಏನೇನ್ ಬಳಕೆ ಮಾಡ್ಕೊಂಡಿದ್ರು, ಯಾವ್ಯಾವ ವಾಹನಗಳನ್ನು ಬಳಸಿದ್ರು ಅದೆಲ್ಲದ್ರ ಬಗ್ಗೆ ಕೂಡ ತನಿಖೆ ನಡೆಸ್ತಾ ಹೋಗ್ತಾರೆ. ವಸ್ತುಗಳನ್ನ ವಶಕ್ಕೆ ಪಡ್ಕೊಳ್ತಾ ಹೋಗ್ತಾರೆ. ಇನ್ನು ಸ್ಟೋನಿ ಬ್ರೂಕ್ಸ್ ಪಬ್ ಏನಿದೆ ರೆಸ್ಟೋರೆಂಟ್, ಅಲ್ಲೂ ಕೂಡ ಸ್ಥಳ ಮಹಜರು ಮಾಡ್ತಾರೆ. ಮೃತದೇಹ ಎತ್ತಂತ ಸುಮನಹಳ್ಳಿ ಕಾಲುವೆಯಲ್ಲೂ ಕೂಡ ಸ್ಥಳ ಮಹಜರು ಮಾಡ್ತಾರೆ. ಅಲ್ಲೂ ಕೂಡ ಕೆಲವೊಂದು ರಕ್ತದ ಕಲೆಗಳು ಪತ್ತೆ ಆಗ್ತವೆ, ಕೂದಲು ಪತ್ತೆ ಆಗುತ್ತೆ. ಜೊತೆಗೆ ರೀಪೀಸ್ ಇರ್ಬೋದು, ಬೆಲ್ಟ್ ಇರ್ಬೋದು, ಆತನನ್ನ ಲಾರಿಗೆ ಅಂದ್ರೆ ಆತನ ತಲೆಯನ್ನ ಲಾರಿಗೆ ಚಚ್ಚಿದ್ರು ಅನ್ನುವಂಥದ್ದು ಇರ್ಬೋದು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಕೆಲವೊಂದು ಬಟ್ಟೆಗಳು ಕೂಡ ಪತ್ತೆ ಆಗ್ತವೆ. ಇನ್ನು ಇವರು ಮಾತುಕತೆ ಮಾಡಿದಂಥದ್ದು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಅಲ್ಲಿ, ಅದ್ರ ಬಗ್ಗೆ ಕೂಡ ಮಾಹಿತಿ ಸಿಗುತ್ತೆ. ಇವೆಲ್ಲ ಸ್ಥಳಗಳನ್ನ ನೋಡಿದ್ರೆ ಒಟ್ಟು 52 ಸ್ಥಳಗಳು ಇಲ್ಲಿ ಸ್ಥಳ ಮಹಜರನ್ನ ಮಾಡ್ತಾರೆ. ಸಾಕ್ಷಿಯಾಗಿರುವಂತ 150 ಜನರ ಹೇಳಿಕೆ ಕೂಡ ಈಗಾಗಲೇ ದಾಖಲಾಗಿದೆ. ಅದರಲ್ಲಿ ಕೆಲವೊಬ್ರು ಯಾರಾದ್ರೂ ಉಲ್ಟಾ ಹೊಡಿತಾರೆ ಅನ್ನುವಂಥ ಸಂಶಯ ಇದ್ರೆ ಅವರ 164 ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗಲೇ ದಾಖಲು ಮಾಡಿಕೊಂಡಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಆರೋಪಿಗಳು ಎಲ್ಲೆಲ್ಲಿ ತೆರಳಿದ್ರು, ಯಾರ್ಯಾರ ಜೊತೆಗೆ ಸಂಪರ್ಕವನ್ನ ಇಟ್ಕೊಂಡಿದ್ರು, ಯಾರ್ಯಾರಿಗೆ ಕಾಲ್ ಮಾಡಿದ್ರು, ಹತ್ಯೆ ಆದ ಬಳಿಕ ಯಾರ ಜೊತೆಗೆ ಮಾತನಾಡಿದ್ರು, ಇದೆಲ್ಲದ್ರ ಬಗ್ಗೆ ಕೂಡ ಕಾಲ್ ಹಿಸ್ಟ್ರಿ, ಮೆಸೇಜ್ ಹಿಸ್ಟ್ರಿ ಇದೆಲ್ಲದನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇನ್ನು ಪೆಟ್ರೋಲ್ ಬಂಕ್ ಸಿಬ್ಬಂದಿ, ಹೋಟೆಲ್ ಸಿಬ್ಬಂದಿ, ಸಹಚರರ ಹೇಳಿಕೆ ಕೂಡ ದಾಖಲಾಗಿದೆ. ಈ ಪೆಟ್ರೋಲ್ ಬಂಕ್ ಅಂತ ಬಂದ್ರೆ ಚಳ್ಳಕೆರೆ ಗೇಟ್ ಎದುರುಗಡೆ ಇರುವಂತಹ ಪೆಟ್ರೋಲ್ ಬಂಕ್, ಆ ಸಿಬ್ಬಂದಿಯ ಸ್ಟೇಟ್ಮೆಂಟ್ ಕೂಡ ತೆಗೆದುಕೊಂಡಿದ್ದಾರೆ. ಇವೆಲ್ಲ ಸಾಕ್ಷಿಗಳು ಕೂಡ ದರ್ಶನ್ ಮತ್ತೆ ಗ್ಯಾಂಗ್ ವಿರುದ್ಧ ಸಾಕಷ್ಟು ಕಾನೂನಿನ ಕುಣಿಕೆ ಬಿಗಿ ಆಗುವಂತೆ ಮಾಡ್ತಿವೆ.